ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕೈಯನ್ನೇ ನೋಡ್ತಾಳಪ್ಪ, ಕೈಗೆ ಬಳೆ ಹಾಕ್ತಾಳಪ್ಪ. ಕೈಯನ್ನೇ ನೋಡ್ತಾಳಪ್ಪ, ಕೈಗೆ ಬಳೆ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕೈಯನ್ನ, ಹಿಂಗೆ ಮಾಡ್ತಾಳೆ ಕೈಯನ್ನ, ಹಿಂಗೆ ಮಾಡ್ತಾಳೆ ಕೈಯನ್ನ, ಹಿಂಗೆ ಮಾಡ್ತಾಳೆ ಕೈಯನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕಾಲನ್ನೇ ನೋಡ್ತಾಳಪ್ಪ, ಕಾಲಿಗೆ ಗೆಜ್ಜೆ ಹಾಕ್ತಾಳಪ್ಪ. ಕಾಲನ್ನೇ ನೋಡ್ತಾಳಪ್ಪ, ಕಾಲಿಗೆ ಗೆಜ್ಜೆ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕಾಲನ್ನ, ಹಿಂಗೆ ಮಾಡ್ತಾಳೆ ಕಾಲನ್ನ, ಹಿಂಗೆ ಮಾಡ್ತಾಳೆ ಕಾಲನ್ನ, ಹಿಂಗೆ ಮಾಡ್ತಾಳೆ ಕಾಲನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕಿವಿಯನ್ನೇ ನೋಡ್ತಾಳಪ್ಪ, ಕಿವಿಗೆ ಒಲೆ ಹಾಕ್ತಾಳಪ್ಪ. ಕಿವಿಯನ್ನೇ ನೋಡ್ತಾಳಪ್ಪ, ಕಿವಿಗೆ ಒಲೆ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕಿವಿಯನ್ನ, ಹಿಂಗೆ ಮಾಡ್ತಾಳೆ ಕಿವಿಯನ್ನ, ಹಿಂಗೆ ಮಾಡ್ತಾಳೆ ಕಿವಿಯನ್ನ, ಹಿಂಗೆ ಮಾಡ್ತಾಳೆ ಕಿವಿಯನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಸೊಂಟವನ್ನೇ ನೋಡ್ತಾಳಪ್ಪ, ಸೊಂಟಕ್ಕೆ ಪಟ್ಟಿ ಹಾಕ್ತಾಳಪ್ಪ. ಸೊಂಟವನ್ನೇ ನೋಡ್ತಾಳಪ್ಪ, ಸೊಂಟಕ್ಕೆ ಪಟ್ಟಿ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಸೊಂಟವನ್ನ, ಹಿಂಗೆ ಮಾಡ್ತಾಳೆ ಸೊಂಟವನ್ನ, ಹಿಂಗೆ ಮಾಡ್ತಾಳೆ ಸೊಂಟವನ್ನ, ಹಿಂಗೆ ಮಾಡ್ತಾಳೆ ಸೊಂಟವನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕುತ್ತಿಗೆಯನ್ನೇ ನೋಡ್ತಾಳಪ್ಪ, ಕುತ್ತಿಗೆಗೆ ಸರ ಹಾಕ್ತಾಳಪ್ಪ. ಕುತ್ತಿಗೆಯನ್ನೇ ನೋಡ್ತಾಳಪ್ಪ, ಕುತ್ತಿಗೆ ಸರ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕುತ್ತಿಗೆಯನ್ನ, ಹಿಂಗೆ ಮಾಡ್ತಾಳೆ ಕುತ್ತಿಗೆಯನ್ನ, ಹಿಂಗೆ ಮಾಡ್ತಾಳೆ ಕುತ್ತಿಗೆಯನ್ನ, ಹಿಂಗೆ ಮಾಡ್ತಾಳೆ ಕುತ್ತಿಗೆಯನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ನೋಡ್ತಾಳಪ್ಪ, ಕುತ್ತಿಗೆ ರಿಬ್ಬನ್ ಹಾಕ್ತಾಳಪ್ಪ. ಕೂದಲನ್ನೇ ನೋಡ್ತಾಳಪ್ಪ, ಕುತ್ತಿಗೆ ರಿಬ್ಬನ್ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕೂದಲನ್ನ, ಹಿಂಗೆ ಮಾಡ್ತಾಳೆ ಕೂದಲನ್ನ, ಹಿಂಗೆ ಮಾಡ್ತಾಳೆ ಕೂದಲನ್ನ, ಹಿಂಗೆ ಮಾಡ್ತಾಳೆ ಕೂದಲನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ. ಕಣ್ಣನ್ನೇ ನೋಡ್ತಾಳಪ್ಪ, ಕಣ್ಣಿಗೆ ಕಾಡಿಗೆ ಹಾಕ್ತಾಳಪ್ಪ. ಕಣ್ಣನ್ನೇ ನೋಡ್ತಾಳಪ್ಪ, ಕಣ್ಣಿಗೆ ಕಾಡಿಗೆ ಹಾಕ್ತಾಳಪ್ಪ. ಹಿಂಗೆ ಮಾಡ್ತಾಳೆ ಕಣ್ಣನ್ನ, ಹಿಂಗೆ ಮಾಡ್ತಾಳೆ ಕಣ್ಣನ್ನ, ಹಿಂಗೆ ಮಾಡ್ತಾಳೆ ಕಣ್ಣನ್ನ, ಹಿಂಗೆ ಮಾಡ್ತಾಳೆ ಕಣ್ಣನ್ನ. ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ, ರಾಜಪತಿ ರಾಜನೇ ಸುಮ್ಮನಿರು ಗುಮ್ಮನೆ.